ಕರ್ನಾಟಕ ರಾಜ್ಯದಲ್ಲಿ ಕೆಲಸ ಮಾಡ್ತಿರುವಂಥ ಪ್ರತಿಯೊಬ್ಬ ಸರ್ಕಾರಿ ನೌಕರರಿಗೆ ಒಂದು ಉಪಯುಕ್ತವಾದ ಮಾಹಿತಿಯನ್ನು ತೆಗೆದುಕೊಂಡು ಬಂದಿದ್ದೀನಿ. ರಾಜ್ಯ ಸರ್ಕಾರ ಕಳೆದ ತಿಂಗಳು ಪ್ರತಿಯೊಬ್ಬ ಸರ್ಕಾರಿ ನೌಕರರಿಗೆ 1 ಕೋಟಿವರೆಗೂ ರಕ್ಷಣೆ ನೀಡುವಂತಹ ಒಂದು ಸ್ಯಾಲ್ರಿ ಪ್ಯಾಕೇಜನ್ನು ಘೋಷಣೆ ಮಾಡಿದರು. ಈ ಸ್ಯಾಲ್ರಿ ಪ್ಯಾಕೇಜು ಹಲವಾರು ರಾಷ್ಟ್ರೀಕೃತ ಬ್ಯಾಂಕುಗಳು ಸ್ಯಾಲ್ರಿ ಪ್ಯಾಕೇಜನ್ನು ಕೊಡ್ತಾ ಇದೆ. ಆ ಸ್ಯಾಲ್ರಿ ಪ್ಯಾಕೇಜಲ್ಲಿ ಯಾವ ಬ್ಯಾಂಕಿನ ಸ್ಯಾಲ್ರಿ ಪ್ಯಾಕೇಜು ಚೆನ್ನಾಗಿದೆ, ಇದರಿಂದ ನಿಮಗಾಗುವಂಥ ಲಾಭಗಳೇನು, ಸರ್ಕಾರಿ ನೌಕರರಿಗೆ ಸಿಗುವಂಥ ಬೆನಿಫಿಟ್ಸ್ ಏನು ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ಈ ದಿನ ಕೊಡ್ತೀನಿ. ಈ ಮಾಹಿತಿ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಜಾಯ್ನ್ ಆಗಿ. ಸ್ನೇಹಿತರೆ, ಕರ್ನಾಟಕ ರಾಜ್ಯದಲ್ಲಿ ಕೆಲಸ ಮಾಡ್ತಿರುವಂಥ ಸುಮಾರು 7.5 ಲಕ್ಷಕ್ಕೂ ಹೆಚ್ಚು ಸರ್ಕಾರಿ ನೌಕರರು, ನಿಗಮ ಮಂಡಳಿ ನೌಕರರು ಹಾಗೂ ಇತರೆ ನೌಕರರಿಗೆ ಕಳೆದ ತಿಂಗಳು ರಾಜ್ಯ ಸರ್ಕಾರ ಒಂದು ಸಿಹಿ ಸುದ್ದಿಯನ್ನು ಕೊಟ್ಟಿತ್ತು. ಈ ಮೊದಲು ಆರ್ಮಿಯವರಿಗೆ ಹಾಗೂ ಪೊಲೀಸ್ನವರಿಗೆ ಇದ್ದಂಥ ಸ್ಯಾಲ್ರಿ ಪ್ಯಾಕೇಜ್ ಯೋಜನೆಯನ್ನು ಪ್ರತಿಯೊಬ್ಬ ಸರ್ಕಾರಿ ನೌಕರರಿಗೂ ಕೂಡ ವಿಸ್ತರಣೆ ಮಾಡಿ ಬ್ಯಾಂಕುಗಳ ಜೊತೆ ಮಾತಾಡಿ ಸ್ಯಾಲ್ರಿ ಪ್ಯಾಕೇಜನ್ನು ಕೊಡಬೇಕು ಅಂತ ಹೇಳಿ ಮಾಡಿತ್ತು. ಈ ಸ್ಯಾಲ್ರಿ ಪ್ಯಾಕೇಜಲ್ಲಿ ಹಲವಾರು ಬ್ಯಾಂಕುಗಳು ಕೊಡ್ತಾ ಇದೆ. ಬ್ಯಾಂಕ್ ಆಫ್ ಬರೋಡಾ ಕೊಡ್ತಾ ಇದೆ, SBI ಕೊಡ್ತಾ ಇದೆ ಹಾಗೂ Canara Bank ಕೊಡ್ತಾ ಇದೆ. ಈ ಬ್ಯಾಂಕುಗಳಲ್ಲಿ ಯಾವುದು ಬೆಸ್ಟ್ ಸರ್ಕಾರಿ ನೌಕರರಿಗೆ ಅನ್ನೋದ್ರ ಬಗ್ಗೆ ನೋಡೋದಕ್ಕಿಂತ ಮುಂಚಿತವಾಗಿ ಯಾವ್ಯಾವ ಬ್ಯಾಂಕು ಯಾವ ರೀತಿಯಲ್ಲಿ ಸ್ಯಾಲ್ರಿ ಪ್ಯಾಕೇಜ್ ಕೊಟ್ಟಿದೆ ಅವನ್ನೆಲ್ಲ ಕಂಪೇರ್ ಮಾಡಿ ಸ್ಯಾಲ್ರಿ ಪ್ಯಾಕೇಜು ಯಾವುದು ಚೆನ್ನಾಗಿದೆ ಅಂತ ನೋಡೋದಾದರೆ, Canara Bank ಸರ್ಕಾರಿ ನೌಕರರಿಗೆ ಒಂದು ಸ್ಯಾಲ್ರಿ ಪ್ಯಾಕೇಜನ್ನು ಘೋಷಣೆ ಮಾಡಿದೆ. ತುಂಬ ಚೆನ್ನಾಗಿದೆ. ಅದು 4 ವರ್ಗ, ಸರ್ಕಾರಿ ನೌಕರರನ್ನು 4 ವರ್ಗಗಳಾಗಿ ವಿಂಗಡಿಸಿದೆ. ನಿಮ್ಮ ಸ್ಯಾಲ್ರಿ ಮೇಲೆ ನಿಮ್ಮ ಈ ವರ್ಗವನ್ನು ಮಾಡಿದೆ. ಮೊದಲನೇದಾಗಿ ಪ್ಲಾಟಿನಮ್ ಅಂತ ಹೇಳಿ, ಇದರಲ್ಲಿ ಯಾರೆಲ್ಲ ಸರ್ಕಾರಿ ನೌಕರರು 1.5 ಲಕ್ಷ ಅಥವಾ ಅದಕ್ಕಿಂತ ಹೆಚ್ಚು ಮೊತ್ತದ ಸಂಬಳವನ್ನು ಪಡಿತಾ ಇದ್ದರೆ ಅವರು ಪ್ಲಾಟಿನಮ್ಮು. 1 ಲಕ್ಷದಿಂದ 1.5 ಲಕ್ಷದ ಮಧ್ಯೆ ಸಂಬಳ ತಗೊಳ್ತಾ ಇರೋರಿಗೆ ಡೈಮಂಡ್ ಅಂತ, 50,000ದಿಂದ 1 ಲಕ್ಷದವರೆಗೆ ಸ್ಯಾಲ್ರಿ ತಗೊಳ್ತಾ ಇರೋರಿಗೆ ಗೋಲ್ಡು ಪ್ಯಾಕೇಜು ಹಾಗೂ 50,000ದವರೆಗೂ ಸಂಬಳ ತಗೊಳ್ತಿದ್ದವರಿಗೆ ಸಿಲ್ವರ್ ಪ್ಯಾಕೇಜ್ ಅಂತ ಘೋಷಣೆ ಮಾಡಿದೆ. ಈ ಪ್ಲಾಟಿನಮ್ ಪ್ಯಾಕೇಜಲ್ಲಿ ಏನೇನಿದೆ ಅಂದರೆ, ವಿಮೆ, 10 ಲಕ್ಷದವರೆಗೂ ವಿಮೆ ರಕ್ಷಣೆ ಇದೆ, ಇನ್ಸುರೆನ್ಸ್. ವೈಯಕ್ತಿಕ ಅಪಘಾತ ವಿಮೆ 100 ಲಕ್ಷ, ಅಂದರೆ 1 ಕೋಟಿವರೆಗೂ ವೈಯಕ್ತಿಕ ಅಪಘಾತ ವಿಮೆ ಇದೆ. ವೈಮಾನಿಕ ಅಪಘಾತ ವಿಮೆ 1 ಕೋಟಿವರೆಗೂ ಇದೆ. ಶಾಶ್ವತ ಅಂಗವೈಕಲ್ಯ ಇದ್ದರೆ ಅವರಿಗೆ 1 ಕೋಟಿವರೆಗೂ ರಕ್ಷಣೆ ಇದೆ. ಭಾಗಶಃ ಅಂಗವೈಕಲ್ಯ ಇದ್ರೂ ಕೂಡ 1 ಕೋಟಿವರೆಗೂ ವಿಮಾ ರಕ್ಷಣೆ ಇದೆ. ಅದೇ ಡೈಮಂಡಲ್ಲಾದರೆ 10 ಲಕ್ಷದವರೆಗೂ ವೈಯಕ್ತಿಕ ವಿಮಾ ಅವಧಿ 10 ಲಕ್ಷದವರೆಗೂ ಇದೆ. ಸೇಮ್ ಇದೆ ಅದು, ಗೋಲ್ಡು ಮತ್ತು ಪ್ಲಾಟಿನಮ್ಮು ಸೇಮ್ ಇದೆ. ಬಟ್ಟು ಇದರಲ್ಲಿ ಏನು ಶಾಶ್ವತ ಅಂಗವೈಕಲ್ಯ ಏನಿದೆಯಲ್ಲ, ಹಾಗೂ ಶಾಶ್ವತ ಅಂಗವೈಕಲ್ಯ ರಕ್ಷಣೆ ಹಾಗೂ ಭಾಗಶಃ ಇದೆಯಲ್ಲ, ಅದಕ್ಕೆ ಮಾತ್ರ ಎಲ್ಲದೂ ಕರೆಕ್ಟ್ ಇದೆ. ಆದರೆ ಗೋಲ್ಡಲ್ಲಿ ಮಾತ್ರ ಮೊದಲು ಏನು ಕೊಡ್ತಾ ಇದ್ರು ವಿಮಾ ರಕ್ಷಣೆ 6 ಲಕ್ಷ ಇದೆ. ಡೈಮಂಡು ಹಾಗೂ ಪ್ಲಾಟಿನಮ್ನಲ್ಲಿ 10 ಲಕ್ಷ ಇದೆ, ಇದರಲ್ಲಿ 6 ಲಕ್ಷ ಇದೆ. ಅದೇ ರೀತಿ ವೈಯಕ್ತಿಕ ಅಪಘಾತ ವಿಮೆ ಸೇಮ್ ಇದೆ, 1 ಕೋಟಿವರೆಗೂ ಇದೆ. ವೈಮಾನಿಕ ಅಪಘಾತ ವಿಮೆ 100 ಲಕ್ಷ ಅಂದರೆ 1 ಕೋಟಿ ಇದೆ. ಅದೇ ರೀತಿ ಶಾಶ್ವತ ಅಂಗವೈಕಲ್ಯಕ್ಕೆ ರಕ್ಷಣೆ 50 ಲಕ್ಷ ಇದೆ. ಪ್ಲಾಟಿನಮ್ಮು ಹಾಗೂ ಡೈಮಂಡಲ್ಲಿ 1 ಕೋಟಿ ಇತ್ತು, ಇಲ್ಲಿ 50 ಲಕ್ಷ ಇದೆ. ಅದೇ ರೀತಿ ಭಾಗಶಃ ಅಂಗವೈಕಲ್ಯ ಆದರೂ 50 ಲಕ್ಷ ರೂಪಾಯಿವರೆಗೂ ಪಡ್ಕೊಳ್ಳೋಕ್ಕೆ ಅವಕಾಶ ಇದೆ. ಅದೇ ಸಿಲ್ವರಲ್ಲಿ ವಿಮೆ ರಕ್ಷಣೆ 2 ಲಕ್ಷದ ತನಕ ಇದೆ. ಅದೇ ರೀತಿ ಅಪಘಾತ ವಿಮೆ 50 ಲಕ್ಷ ಇದೆ. ವೈಮಾನಿಕ ಅಪಘಾತ ವಿಮೆ 50 ಲಕ್ಷ ಇದೆ. ಶಾಶ್ವತ ಅಂಗವೈಕಲ್ಯ ಇದ್ದರೆ 50 ಲಕ್ಷ, ಭಾಗಶಃ ಇದ್ದರೂ 50 ಲಕ್ಷದವರೆಗೂ ಸಿಗತ್ತೆ. ಅದೇ ರೀತಿ ಪ್ರಜ್ಞಾಹೀನ ಸ್ಥಿತಿಯಲ್ಲಿ ಕೋಮಾ ಸ್ಟೇಜಿಗೆ ತಲುಪಿದ ನಂತರ ಸಾವನ್ನಪ್ಪಿದರೆ 5 ಲಕ್ಷ ರೂಪಾಯಿವರೆಗೂ ವಿಮೆ ಇದೆ. ಆಂಬ್ಯುಲೆನ್ಸ್ ಶುಲ್ಕ 15,000 ರೂಪಾಯಿ ಈ ಪ್ಯಾಕೇಜಲ್ಲಿ ಇನ್ಕ್ಲೂಡ್ ಆಗಿದೆ, ಅದನ್ನು ಪಡ್ಕೊಳ್ಳೋಕ್ಕೆ ಅವಕಾಶ ಇದೆ. ಉನ್ನತ ಶಿಕ್ಷಣದ ಪ್ರಯೋಜನ ಬೆನಿಫಿಟ್ಟು ಏನಿದೆ ಅಂದರೆ 5 ಲಕ್ಷದವರೆಗೂ ಉನ್ನತ ಶಿಕ್ಷಣ ಯಾರು ಸರ್ಕಾರಿ ನೌಕರರ ಮಕ್ಕಳಿಗೆ, ಒಂದು ಮಗು 25 ವರ್ಷ ತುಂಬುವ ತನಕ ಅಥವಾ ಪದವಿ ಪಡೆಯುವುದು ಯಾವುದು ಮೊದಲು ಬರುತ್ತೋ ಅದಕ್ಕೆ ಇದೆ, 5 ಲಕ್ಷದವರೆಗೂ ಪ್ರಯೋಜನ ಇದೆ. ಹೆಣ್ಣು ಮಗುವಿಗೆ 5 ಲಕ್ಷ ರೂಪಾಯಿ ತನಕ ಇದೆ ವಿಮಾ ರಕ್ಷಣೆ.
25 ವರ್ಷದವರೆಗೆ ಅಥವಾ ವಿವಾಹಕ್ಕೆ ಹೆಚ್ಚುವರಿ ಪ್ರಯೋಜನವನ್ನು ಕೊಡುವಂಥ ಪ್ಲ್ಯಾನ್ ಇದೆ. ಸ್ನೇಹಿತರೆ, ಈ ಹಿಂದೆ ಇಂಥ ಪ್ಯಾಕೇಜ್ಗಳು ಕೇವಲ ಪೊಲೀಸ್ ಇಲಾಖೆ ಹಾಗೂ ಆರ್ಮಿಯವರಿಗೆ ಮಾತ್ರ ಇತ್ತು. ಈಗ ಪ್ರತಿಯೊಬ್ಬ ಸರ್ಕಾರಿ ನೌಕರರಿಗೂ ಕೂಡ ಈ ಪ್ರಯೋಜನವನ್ನು ವಿಸ್ತರಿಸೋಕ್ಕೆ ರಾಜ್ಯ ಸರ್ಕಾರ ಬ್ಯಾಂಕುಗಳ ಜೊತೆಯಲ್ಲಿ ಮಾತಾಡಿ ಮಾಡಿದೆ. ಯಾರೆಲ್ಲ ಈ ಸ್ಯಾಲ್ರಿ ಪ್ಯಾಕೇಜನ್ನು ಮಾಡಿಸ್ಕೊಂಡಿಲ್ಲ, ದಯವಿಟ್ಟು ಸ್ಯಾಲ್ರಿ ಪ್ಯಾಕೇಜನ್ನು ಮಾಡಿಕೊಂಡು ಅಡಿಷ್ನಲ್ ಬೆನಿಫಿಟ್ಸ್ಗಳನ್ನು ಪಡ್ಕೊಳ್ಳಿ. ಯಾವ ಸಮಯದಲ್ಲಿ ಏನೇನು ತೊಂದರೆಗಳಾಗತ್ತೆ ಅನ್ನೋದು ಯಾರಿಗೂ ಗೊತ್ತಿರೋದಿಲ್ಲ, ಅದರ ಉಪಯೋಗವನ್ನು ಪಡ್ಕೊಳ್ಳಿ. ಅದ್ರ ಜೊತೆಯಲ್ಲಿ ಏನು ಪ್ಲಾಟಿನಮ್ ಇವರಿಗೆ ಕನಿಷ್ಠ ಬಾಕಿ ಬ್ಯಾಲೆನ್ಸು ಶೂನ್ಯ ಇದ್ರೂ ನಡೆಯುತ್ತೆ, ಎಲ್ಲರಿಗೂ ಶೂನ್ಯ ಇದ್ರೂ ನಡೆಯುತ್ತೆ. ಇಷ್ಟೇ ಅಮೌಂಟ್ ಇರಬೇಕು ಅನ್ನೋದೇನಿಲ್ಲ. ಓವರ್ ಡ್ರಾಫ್ಟ್ ಸೌಲಭ್ಯ ಪ್ಲಾಟಿನಮ್ ಅವರಿಗೆ 3 ಲಕ್ಷವರೆಗೆ ಪ್ರತಿ 3 ತಿಂಗಳ ನಿವ್ವಳ ವೇತನ, ಡೈಮಂಡ್ ಇರೋರಿಗೆ 2 ಲಕ್ಷದವರೆಗೆ 3 ತಿಂಗಳ ನಿವ್ವಳ ವೇತನ, ಗೋಲ್ಡ್ ಇರೋರಿಗೆ 1 ಲಕ್ಷದವರೆಗೂ ಓವರ್ ಡ್ರಾಫ್ಟನ್ನು ತಗೊಳ್ಳೋಕ್ಕೆ ಅವಕಾಶ ಇದೆ, 2 ತಿಂಗಳ ನಿವ್ವಳ ವೇತನ. ಸಿಲ್ವರ್ ಇರೋರಿಗೆ 10,000ದವರೆಗೂ ಪಡ್ಕೊಳ್ಳೋಕ್ಕೆ ಅವಕಾಶ ಇದೆ, ಹಿಂದಿನ ತಿಂಗಳ ನಿವ್ವಳ ವೇತನವನ್ನು ಕೊಡೋಕ್ಕೆ ಅವಕಾಶ ಇದೆ. ಅದೇ ವೈಯಕ್ತಿಕ ಸಾಲ ಏನು ಪರ್ಸ್ನಲ್ ಲೋನನ್ನು ಪಡ್ಕೊಂತೀರಲ್ಲ, ಅದಕ್ಕೆ ಸ್ಪರ್ಧಾತ್ಮಕ ಬಡ್ಡಿ ದರದಲ್ಲಿ ವೈಯಕ್ತಿಕ ಲೋನನ್ನು ಕೊಡ್ತಾರೆ. ವಸತಿ ಸಾಲಗಳು ಸ್ವಾಧೀನ ಹಾಗೂ ಓವರ್ಟೇಕು ಇದಕ್ಕೆ ಸಂಬಂಧಪಟ್ಟ ಹಾಗೆ ಕಡಿಮೆ ಬಡ್ಡಿ ದರ, ಶೂನ್ಯ ಸಂಸ್ಕರಣಾ ದರ, ಮೌಲ್ಯಮಾಪನ ಹಾಗೂ LSR ಸಾಲ ಭದ್ರತೆ ಅನುಪಾತ ಶುಲ್ಕಗಳು ಅಲ್ಲೂ ಕೂಡ ಕಡಿಮೆ ಇರುತ್ತೆ. NEFTS ಅದು ಉಚಿತವಾಗಿರುತ್ತೆ. ಚೆಕ್ ಬುಕ್ ಸೌಲಭ್ಯಗಳು, ಈ ಪ್ಯಾಕೇಜಲ್ಲಿ ಚೆಕ್ ಬುಕ್ ಸೌಲಭ್ಯಗಳು ಸರ್ಕಾರಿ ನೌಕರರು ಪಡ್ಕೊಬೇಕು ಅಂದರೆ ವರ್ಷಕ್ಕೆ 200 ಲೀಪನ್ನು ಉಚಿತವಾಗಿ ಪಡ್ಕೊಳ್ಳೋಕ್ಕೆ ಅವಕಾಶ ಇದೆ. ಅದೇ ರೀತಿ ಡಿಡಿಗಳನ್ನು ಕೂಡ ಉಚಿತವಾಗಿ ಪಡ್ಕೊಬೋದು. ಆದರೆ ಸಿಲ್ವರ್ ಇರೋರಿಗೆ 2 ತಿಂಗಳಿಗೆ 2 DD ಅನ್ನು ಪಡ್ಕೊಳ್ಳೋಕ್ಕೆ ಅವಕಾಶ ಇದೆ. ಪ್ಲಾಟಿನಮ್ಮು, ಗೋಲ್ಡು ಹಾಗೂ ಡೈಮಂಡ್ ಅವರಿಗೆ ಫ್ರೀ ಇದೆ. ಅದೇ ರೀತಿ ಡೆಬಿಟ್ ಕಾರ್ಡ್ಗಳನ್ನು ಪಡ್ಕೊಳ್ಳೋಕ್ಕೆ ಅವಕಾಶ ಇದೆ. ರೂಪೇ ಸೆಲೆಕ್ಟೆಡ್ ಡೆಬಿಟ್ ಕಾರ್ಡನ್ನು ಕೊಡ್ತಾರೆ. ವಾರ್ಷಿಕ ನಿರ್ವಹಣಾ ವೆಚ್ಚ ಉಚಿತವಾಗಿದೆ. ಬೇರೆ ಬ್ಯಾಂಕುಗಳಲ್ಲಿ ATM ನಿರ್ವಹಣಾ ವೆಚ್ಚ ಅಂತ ಇಷ್ಟಂತ ಕಟ್ ಮಾಡ್ಕೊಳ್ತಾರೆ. ಈ ಸ್ಯಾಲ್ರಿ ಪ್ಯಾಕೇಜಲ್ಲಿ ಆ ಬೆನಿಫಿಟ್ ಇದೆ, ಯಾವುದೇ ನಿರ್ವಹಣಾ ಶುಲ್ಕವನ್ನು ಕಟ್ ಮಾಡ್ಕೊಳ್ಳಲ್ಲ.
ಏನು ವಹಿವಾಟಿನ ಡೆಬಿಟ್ ಕಾರ್ಡ್ ಬಳಕೆ ಕೆನರಾ ಬ್ಯಾಂಕ್ನ ATMಗಳಲ್ಲಿ ಅನಿಯಮಿತವಾಗಿ ಅನ್ಸ್ಟಾಪಬಲ್ ನ ಪಡ್ಕೊಬೋದು. ಇತರೆ ಬ್ಯಾಂಕುಗಳಲ್ಲಿ ಮೆಟ್ರೋ ನಗರಗಳಲ್ಲಿ 3, ಇತರೆ ನಗರಗಳಲ್ಲಿ 5 ಬಾರಿ ಪಡ್ಕೊಳ್ಳೋಕ್ಕೆ ಅವಕಾಶ ಇದೆ. ರುಪೇ ಪ್ಲಾಟಿನಮ್ ಕಾರ್ಡ್ ಬಳಸಿ ಲಾಂಜ್ಗಳನ್ನು ಪ್ರವೇಶವನ್ನು ಮಾಡ್ಬೋದು. ಅಂತಾರಾಷ್ಟ್ರೀಯ ನೀವು ಫಾರಿನ್ಗಳಿಗೆ ಹೋದಾಗ ಲಾಂಜ್ಗಳಿಗೆ ಪ್ರವೇಶ ಮಾಡೋಕ್ಕೆ ಅಲ್ಲಿ ಊಟ ತಿಂಡಿ ಎಲ್ಲ ಫ್ರೀ ಇರುತ್ತೆ. ಅಂತಾರಾಷ್ಟ್ರೀಯ ಪ್ರವೇಶ ವರ್ಷಕ್ಕೆ 3 ಸಲ ಲಾಂಜ್ಗಳನ್ನು ಪ್ರವೇಶ ಮಾಡೋಕ್ಕೆ ಅವಕಾಶ ಇದೆ. ದೇಶೀಯ ಲಾಂಜ್ಗಳ ಪ್ರವೇಶಕ್ಕೆ ಪ್ರತಿ ತ್ರೈಮಾಸಿಕ ಅಂದರೆ 3 ತಿಂಗಳಿಗೆ 3 ಬಾರಿ ಪ್ರವೇಶ ಇದೆ. ಅದೇ ಡೈಮಂಡಲ್ಲೂ ಕೂಡ ಅದೇ ಸಿಸ್ಟಮ್ ಇದೆ. ಆದರೆ ಗೋಲ್ಡಲ್ಲಿ ಅಂತಾರಾಷ್ಟ್ರೀಯ ವರ್ಷಕ್ಕೆ 2 ಬಾರಿ, ದೇಶೀಯ ಪ್ರತಿ ತ್ರೈಮಾಸಿಕಕ್ಕೆ 1 ಬಾರಿ ಲಾಂಚ್ ಪ್ರವೇಶ ಮಾಡಿ ಅದರ ಉಪಯೋಗವನ್ನು ಪಡ್ಕೊಬೋದು. ಸಿಲ್ವರ್ ಇರೋರಿಗೆ ಅಂತಾರಾಷ್ಟ್ರೀಯ ಲಾಂಚ್ ಪ್ರವೇಶ ವರ್ಷಕ್ಕೆ 2, ದೇಶೀಯ ಲಾಂಚ್ ಪ್ರವೇಶ ಪ್ರತಿ ತ್ರೈಮಾಸಿಕಕ್ಕೆ 1 ಬಾರಿಯನ್ನು ಮಾಡ್ಕೊಳ್ಳೋಕ್ಕೆ ಅವಕಾಶ ಇದೆ. ಕ್ರೆಡಿಟ್ ಕಾರ್ಡನ್ನು ಉಚಿತವಾಗಿ ಪಡ್ಕೊಳ್ಳೋಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಪ್ರಯಾಣ ಸಾಮಾನುಗಳ ಸರಂಜಾಮುಗಳ ರಕ್ಷಣೆ, ಬ್ಯಾಗ್ ಕವರೇಜು 50,000 ರೂಪಾಯಿವರೆಗೂ ಇದೆ ಪ್ರತಿಯೊಬ್ಬರಿಗೂ, ಗೋಲ್ಡು, ಪ್ಲಾಟಿನಮ್ಮು, ಸಿಲ್ವರು ಎಲ್ಲರಿಗೂ ಕೂಡ. ಚಿಲ್ಲರೆ ಸಾಲಗಳ ಸಂಸ್ಕರಣಾ ಶುಲ್ಕ 75%ರಷ್ಟಿದೆ. ಪ್ಲಾಟಿನಮ್ ಡೈಮಂಡ್ ಅವರಿಗೆ 50 ಇದೆ, ಗೋಲ್ಡ್ ಅವರಿಗೆ 25 ಇದೆ. ಅದೇ ರೀತಿ ಲಾಕರ್ ಬಾಡಿಗೆಯಲ್ಲಿ ಕೂಡ ರಿಯಾಯಿತಿಯನ್ನು ಕೊಡ್ತಾರೆ. ಈ ಪ್ಯಾಕೇಜಲ್ಲಿ 15% ಇದೆ. ಡೈಮಂಡ್ ಅವರಿಗೆ 10%, ಗೋಲ್ಡ್ ಅವರಿಗೆ 5% ಇದೆ. ಡಿಮ್ಯಾಟ್ ಖಾತೆಗಳನ್ನು, ಶೇರ್ ಮಾರ್ಕೆಟಿನ ಡಿಮ್ಯಾಟ್ ಖಾತೆಗಳನ್ನು ಉಚಿತವಾಗಿ ತೆರೆಯಲು ಅವಕಾಶ ಇದೆ. ಅದೇ ರೀತಿಯಲ್ಲಿ ಏನು ಈ ಖಾತೆಗಳನ್ನು ಹೊಂದಿರೋರಿಗೆ ಬಾಳ ಸಂಗಾತಿಗೆ ಹೆಚ್ಚುವರಿ ವಿಶೇಷ ಸೌಲಭ್ಯಗಳನ್ನು ಕೊಟ್ಟಿದೆ. ನಿಮ್ಮ ವೈಫ್ಗಳಿಗೆ ಹಾಗೂ ಮಕ್ಕಳಿಗೆ, ಬಾಳ ಸಂಗಾತಿ ಹಾಗೂ ಮಕ್ಕಳಿಗೆ ಶೂನ್ಯ ಬ್ಯಾಲೆನ್ಸ್ನ ಉಳಿತಾಯ ಖಾತೆಯನ್ನು, SB ಖಾತೆಯನ್ನು ತೆಗಿಬೋದು. ಬಾಳ ಸಂಗಾತಿಗೆ ವೈಯಕ್ತಿಕ ಅಪಘಾತ ವಿಮೆ ರಕ್ಷಣೆ ಇದೆ. 2 ಲಕ್ಷದವರೆಗೂ ವೈಯಕ್ತಿಕ ಅಪಘಾತ ವಿಮೆ ಹಾಗೂ 4 ಲಕ್ಷದವರೆಗೂ AAI ಅಪಘಾತ ಮಾನ್ಯತೆ ಪಡೆದಂತಹ ಸಲಹಾಗಾರರಿಂದ ಇದನ್ನು ಪಡ್ಕೊಬೋದು. ಯಾರೆಲ್ಲ ಈ ಸ್ಯಾಲ್ರಿ ಅಕೌಂಟ್ಗಳನ್ನು ಮಾಡಿಸಿಲ್ಲ, ದಯವಿಟ್ಟು ಮಾಡಿಸಿ. ಕೆನರಾ ಬ್ಯಾಂಕಿದ್ದು ಈ ದಿನ ಹೇಳಿದ್ದೀನಿ. ಇನ್ನೊಂದು ವಿಡಿಯೋದಲ್ಲಿ ಬೇರೆ ಬ್ಯಾಂಕಿನ ಸ್ಯಾಲ್ರಿ ಅಕೌಂಟ್ಗಳ ಬಗ್ಗೆ ನಿಮಗೆ ತಿಳಿಸ್ತೀನಿ. ಈ ಮಾಹಿತಿ ಇಷ್ಟ ಆಗಿದ್ದರೆ ದಯವಿಟ್ಟು ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.